ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಪುಟ್ಟ ಪಟ್ಟಣ ಸವದತ್ತಿ ಅಂತ ತಮಗೆಲ್ಲ ಹೆಸರು ಗೊತ್ತು. ಅದು ಯಲ್ಲಮ್ಮನ ದೇವಸ್ಥಾನದಿಂದ ಬಹಳ ಹೆಸರು ಪಡ್ಕೊಂಡಿದೆ. ಅಲ್ಲೊಬ್ಬರು ಅಜ್ಜಿ ಇದ್ರಂತೆ. ಆಕೆನ ಜನ ಪಾರವ್ವ ಅಂತ ಕರೀತಾ ಇದ್ರು. ಆ ಪಾರವ್ವ ಬದುಕಿದಾಗಲೇ ದಂತಕಥೆಯಾಗಿದ್ದವಳು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಡೆದೊಂದು ಘಟನೆಯಲ್ಲಿ ಆಕೆ ಬಹಳ ಧೈರ್ಯ ತೋರಿಸಿದ್ಲು, ಸಮಯ ಸ್ಫೂರ್ತಿಯನ್ನು ತೋರಿಸಿದ್ಲು ಅಂತ ಜನ ಹೊಗಳ್ತಿದ್ರು. ಅದನ್ನು ಕೇಳಿದಂಥ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಆಕೆ ನೋಡಬೇಕು ಅಂತ ಸವದತ್ತಿಗೆ ಹೋದರು. ಆ ಮುದುಕಿ ಮನೆ ವಿಳಾಸನ್ನೆಲ್ಲ ಸರಿಯಾಗಿ ವಿಚಾರಿಸಿ ತಿಳ್ಕೊಂಡಿದ್ರು. ಸವದತ್ತಿಯನ್ನು ತಲುಪಿದಾಗಲೇ ಬೆಳಗ್ಗೆ ಎಂಟೂವರೆ ಆಗಿತ್ತು. ಥಂಡಿ ದಿವಸ, ಚಳಿಗಾಲ. ಯಾರ್ಯಾರನ್ನೋ ಕೇಳಿಕೊಂಡು ಶಾಸ್ತ್ರಿಗಳು ಪಾರವ್ವನ ಮನೆ ಮುಟ್ಟಿದ್ರು. ಆಗ ಅಜ್ಜಿ ಮನೆ ಮುಂದೆ ಆ ಹೂ ಬಿಸಿಲಿರುತ್ತಲ್ಲ, ಬಿಸಿಲ ಮೈ ಕಾಯಿಸ್ಕೊಂಡು ಕೂತಿದ್ರು. ಆಕೆಗೆ ಸುಮಾರು ಎಪ್ಪತ್ತೈದು ಎಪ್ಪತ್ತಾರು ವರ್ಷ ವಯಸ್ಸಿರಬೇಕು. ತಲೆಯೆಲ್ಲ ನೆರೆತು ಹೋಗಿದೆ, ಸ್ವಲ್ಪ ನೆರಿಗೆ ಗಟ್ಟಿದ ಮುಖ, ಮಾಸಿದ ಸೀರೆ, ಆದ್ರೆ ಕಾಂತಿಯುತವಾದ ಕಣ್ಣುಗಳು. ಇವ್ರು ಹೋದ ತಕ್ಷಣ ಹುಬ್ಬಿ ಕೈ ಏರಿಸಿ, ಯಾರಪ್ಪ ನೀನು ಅಂತ ಕೇಳಿದ್ಲು. ಇವರು, ನೀವೇ ಪಾರವ್ವ ಅಲ್ವೇ, ನಿಮ್ಮ ನೋಡೋದು ಚಿತ್ರದುರ್ಗದಿಂದ ಬಂದಿದ್ದೇನೆ ಅಂದರು. ಓ, ಇವನೊಬ್ಬ ಕಮ್ಮಿ ಆಗಿದ್ದ ಅಂದ್ಕೊಂಡು ಇವ್ರು ಕೇಳುವಂತಾನೆ ಬೇಸರ ಮಾತಾಡಿದ್ರು. ಹೇಳಪ್ಪ, ಯಾಕೆ ಬಂದೆ ಅಂತ ಇವ್ರ ಕಡೆ ತಿರುಗಿ ಕೂತ್ಕೊಂಡ್ಲಂತೆ. ಇವರು, ಅಜ್ಜಮ್ಮ, ನೀವು ಬ್ರಿಟಿಷರ ಕಾಲದಲ್ಲಿ ಜೈಲಿಗೆ ಹೋಗಿದ್ರಂತೆ, ಹೌದೇ? ಆ ವಿಷಯಕ್ಕೆ ನಿಮ್ಮಿಂದ ಕೇಳಬೇಕು ಅಂತ ಅಲ್ಲಿಂದ ಬಂದಿದ್ದೇನೆ ಅಂದ್ರು ಶಾಸ್ತ್ರಿಗಳು. ನೀನು ಅದಕ್ಕೆ ಬಂದೇನಪ್ಪ ಅಂಥೇಳಿ ನಿರುತ್ಸಾಹ ತೋರಿಸಿದ್ಲು ಮುದುಕಿ. ಶಾಸ್ತ್ರಿಗಳು ಬಿಡ್ಬೇಕಲ್ವ? ಹೌದಜ್ಜಿ, ನೀವು ಜೈಲಿಗೆ ಹೋದ ವಿಷಯವನ್ನ ನಿಮ್ಮ ಬಾಯಿಂದಲೇ ಕೇಳಬೇಕು ಅಂತ ಬಂದಿದ್ದೀನಿ. ಯಾವ ಕಾರಣಕ್ಕೆ ನಿಮ್ಮನ್ನು ಜೈಲಿಗೆ ಹಾಕಿದ್ರು ಬ್ರಿಟಿಷರು ಅಂತ ಪ್ರಶ್ನೆ ಮಾಡಿದ್ರು. ಆಗ ಅಜ್ಜಿ, ಹೌದಪ್ಪ, ನಾ ಜೈಲಿಗೆ ಹೋಗಿದ್ದೆ. ಯಾಕಂದ್ರೆ ಒಂದು ದಿವಸ ಈ ಗಾಂಧಿ ಮಂದಿ ಇದ್ದಾರಲ್ಲ, ಗೋಕಾಕದ ಕ ಸರ್ಕಾರಿ ಕಚೇರಿ ಮೇಲೆ ಬಾವುಟ ಹಾರಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ರು. ಬಾವುಟ ತಗೊಂಡು ಹೋಗಿದ್ದಾರೆ. ಆದ್ರಲ್ಲಿ ಕಂಡಾಪಟ್ಟೆ ಪೊಲೀಸರು. ಗೊತ್ತಿದೆ ಮೊದಲು ಇವ್ರು ಹಾರಿಸ್ತಾರೆ ಮೇಲೆ ಅಂಥೇಳಿ ತಡಿಬೇಕು ಅಂತ ಎತ್ಕೊಂಡಿದ್ದಾರೆ ಪೊಲೀಸರು. ಇಲ್ಲಿದ್ರಲ್ಲ ಮಂದಿ, ಯಾವ ಮೀಸೆ ಹೊತ್ತು ಗಂಡಸು ಕೂಡ ಬಾವುಟ ಹಾರಿಸೋದು ಬರಲಿಲ್ಲ. ನನಗೆ ಸಿಟ್ಟು ಬಂತು. ಮುಂದೆ ಹೋಗಿ ಈ ಗಾಂಧಿ ಮಂದಿ ಕೈಯಲ್ಲಿತ್ತಲ್ಲ ಬಾವುಟ, ಅದನ್ನು ತಗೊಂಡು ಹಿಂದಿಂದ ನಾನೇ ಕಚೇರಿ ಮೇಲೆ ಹತ್ತಿ ಹಾರಿಸ್ಬಿಟ್ಟೆ ಅಂದ್ಲು. ಮತ್ತೆ ಮಾತು ಮುಂದುವರ್ಸಿದ್ಲು. ಬಾವುಟ ಏನೋ ಹಾರಿಸ್ಬಿಟ್ಟೆ, ಕೆಳಗಿಳಿದು ಬಂದ ಕೂಡಲೇ ಪೊಲೀಸ್ ಹಿಡ್ಕೊಂಡು ನಡಿ ಜೈಲಿಗೆ ಅಂದರು. ನಾನೇನು ಹೆದರ್ತೇನೆ, ನಡಿ ಜೈಲಿಗೆ, ಅದಕ್ಕೆ ಯಾಕೆ ಹೆದರಿಕೆ, ನಡೆದು ಬಿಟ್ಟೆ. ನಾನು ಜೈಲಿಗೆ ಹಾಕಿದ್ರು ಅಷ್ಟೇ ಅಂದ್ಲು ಪಾರವ್ವ. ಎಷ್ಟು ದಿವಸ ಇದ್ರಿ ಜೈಲಲ್ಲಿ? ಶಾಸ್ತ್ರಿಗಳು ಕೇಳಿದ್ರಂತೆ. ಏನೋಪ್ಪ, ಮೂರೋ ನಾಲ್ಕೋ ತಿಂಗಳಿದ್ದಿರಬೇಕು ಅಂದ್ಲು ಅಜ್ಜಿ. ಆಗ ಶಾಸ್ತ್ರಿಗಳು ಹೇಳಿದ್ರಂತೆ, ಅಜ್ಜಮ್ಮ, ಈಗ ನಿಮ್ಮ ಮುಪ್ಪಿನ ಕಾಲದಲ್ಲಿ ಸಹಾಯಕ್ಕೆ ಯಾರೂ ಇಲ್ಲ ಅಂತ ಕೇಳಿದ್ದೇನೆ. ಅದಲ್ಲದೆ ಈ ಸ್ವಾತಂತ್ರ್ಯ ಯೋಧರಿಗೆ ಪ್ರತಿ ತಿಂಗಳು ಸ್ವಲ್ಪ ಪಿಂಚಣಿ ಕೊಡ್ತಾರಂತೆ, ಪೆನ್ಷನ್ ಕೊಡ್ತಾರಂತೆ. ನೀವು ಅದಕ್ಕೂ ಅರ್ಜಿ ಹಾಕಲಿಲ್ಲಂತೆ. ಯಾಕೆ ಅರ್ಜಿ ಹಾಕಲಿಲ್ಲ? ಸರ್ಕಾರದಿಂದ ಹಣ ಬರ್ತಿತ್ತಲ್ಲ ನಿಮಗೆ, ಯಾಕೆ ತಗೋಬಾರ್ದು ಅಂತ ಕೇಳಿದ್ರು. ಆಗ ಅಜ್ಜಿ ಹೇಳಿದಂಥ ಮಾತು ಅದ್ಭುತ ಸ್ನೇಹಿತರೆ. ಸರ್ಕಾರದಿಂದ ಹಣ ಪಡೀಲಿಕ್ಕೆ ನಾ ಏನು ಕೂಲಿ ಕೆಲಸಕ್ಕೆ ಹೋಗಿದ್ದೇನೆ ಯಾವತ್ತು? ಬಾವುಟ ಹಾರಿಸೋದು ಕೂಲಿ ಕೆಲಸನ, ನಾನು ಗಾಂಧಿ ಕೆಲಸ ಅಂತ ಮಾಡಿದೆ ಅಂದ್ಲು. ಇದು ನನಗೆ ಮೈ ಜುಮ್ಮನ್ಬಿಡುತ್ತೆ ಸ್ವಾಮಿ. ಸಣ್ಣ ಸಣ್ಣ ಕೆಲಸ ಮಾಡಿ ನಾ ದೇಶ ಸೇವೆ ಮಾಡಿದೆ, ದೇಶ ಸೇವೆ ಮಾಡಿದೆ ಅಂತ ಹೇಳ್ಕೊಂಡು ತಿರುಗ್ತೀವಲ್ಲ ಊರೂರು, ಸಣ್ಣ ಕೋ ದೇಶಕ್ಕೋಸ್ಕರ ಮಾಡಿದ್ದು ಕೂಲಿ ಕೆಲಸನ ಅದು. ಅದು ಕೂಲಿ ಪಡ್ಕೊಳ್ಬೇಕಾ? ಪಾರವ್ವನ ಮನಸ್ಸು ದೊಡ್ಡದು ನೋಡಿ. ಆಕೆ ಹೇಳ್ತಾಳೆ, ನನ್ನ ಬಾವುಟ ಹಾರಿಸಿದ್ದು ಕೂಲಿ ಕೆಲಸನ, ಗಾಂಧಿ ಹೇಳಿದಾಗ ಮಾಡಿದೆ, ಕೆಲಸ ಮಾಡಿದೆ ಅಷ್ಟೇನೆ ಅಂತ. ನನಗೆ ಆಶ್ಚರ್ಯ ಆಗೋದು ಪಾರವ್ವನ ಬಡತನ, ವೃದ್ಧಾಪ್ಯ, ಅನಾಥ ಸ್ಥಿತಿ ಅವಳ ಆತ್ಮಾಭಿಭಾವವನ್ನು ಕುಂದುಗೊಳಿಸಲಿಲ್ಲ. ಅಭಿಮಾನ ಹಾಗೆ ಇತ್ತಾಕೆ. ಸಣ್ಣ ಸಣ್ಣ ಕೆಲಸಗಳಿಗೂ ಸರ್ಕಾರದ ದೇಣಿಗೆ ಕೈ ಚಾಚುವಾಗ, ಸರ್ಕಾರದ ಕೊಡಬೇಕು ಕೊಡಬೇಕು ಅಂತ ಕೈ ಚಾಚುವಾಗ ಪಾರವ್ವ ನೆನಪಾಗಬೇಕು. ಅವಳ ಸ್ವಾಭಿಮಾನ ನಮ್ಮನ್ನು ಚುಚ್ಚಬೇಕು.